30ನೇ ತಾರೀಕು ಈ ಇದರಲ್ಲಿ ವಿಡಿಯೋದಲ್ಲಿ ಅನೌನ್ಸ್ ಮಾಡಿ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದ ಎಲ್ಲ ಸುಮಾರು ಏಳೆಂಟು ಜನ ಸಚಿವ ಸಂಪುಟದ ಮಂತ್ರಿಗಳು ಈ ಅರಸೀಕೆರೆ ತಾಲೂಕಿನ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಲಿಕ್ಕೆ ಆಗಮಿಸ್ತಾ ಇದ್ದಾರೆ.
ಶಂಕುಸ್ಥಾಪನೆ,
ಇವತ್ತು ಶಂಕುಸ್ಥಾಪನೆ ಮತ್ತು ಪ್ರಾರಂಭೋತ್ಸವ, ಶಂಕುಸ್ಥಾಪನೆ ಕೆಲವು ಕೆಲಸಗಳಿಗೆ, ಕೆಲವು ಕಾಮಗಾರಿಗಳನ್ನು ಪ್ರಾರಂಭೋತ್ಸವ ಮಾಡಲಿಕ್ಕೆ ಬರ್ತಾ ಇದ್ದಾರೆ.
ಉದ್ಘಾಟನೆ.
ಪ್ರಾರಂಭೋತ್ಸವ ಮಾಡ್ತಕ್ಕಂಥ ಕೆಲಸದಲ್ಲಿ ಈಗಾಗಲೇ ಪೂರ್ಣಗೊಂಡಿರ್ತಕ್ಕಂಥ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾರಂಭೋತ್ಸವ ಆ ದಿವಸ ನಡೆಯುತ್ತೆ. ಮತ್ತು ಇನ್ನೊಂದು ಎಲ್ಲ ಅವತ್ತು ಹೇಳೋಣ. ಇವತ್ತು ಇಂಜಿನಿಯರಿಂಗ್ ಕಾಲೇಜಿಂದು ಎಷ್ಟು ಕೋಟಿ ಏನು ಎಂತು ಅಂತ ಅವತ್ತು ಸಭೆನಲ್ಲಿ ಅವ್ರು ಹೇಳ್ತಾರೆ. ನಾವೇ ಹೇಳಿದ್ರೆ ಅದಕ್ಕೆ ಬೆಲೆ ಇರಲ್ಲ. ಇಂಜಿನಿಯರಿಂಗ್ ಕಾಲೇಜನ್ನ ಪ್ರಾರಂಭ ಇದು ಜೆರಾಕ್ಸ್ ಮಾಡಿಸಿಲ್ಲ ಕೊಡಿ, ಅನುಮೋದನೆಯನ್ನು ಕೊಡಲಿಕ್ಕೆ, ಆಮೇಲೆ ಆ ಇಂಜಿನಿಯರಿಂಗ್ ಕಾಲೇಜಿಗೆ ಪ್ರಾರಂಭ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟು ಮತ್ತು ಅಡ್ಮಿಷನ್ ಅನ್ನು ಪ್ರಾರಂಭ ಮಾಡಿ ಅಂತೇಳಿ, ಅಡ್ಮಿಷನ್ ತಗೊಳ್ಳಿ, ಮೊದಲನೇ ವರ್ಷಕ್ಕೆ 240 ಹುಡುಗರನ್ನ ತಗೊಳ್ಳಿ ಅಂತ ಹೇಳಿ 4 ಸಬ್ಜೆಕ್ಟ್ಗಳನ್ನು, 4 ಏನು ಇದಾವೆ ಬ್ರಾಂಚ್ಗಳು, ಏನೇನು ಸ್ಟಡಿ ಮಾಡಬೇಕು ಅನ್ನೋ ಬ್ರಾಂಚ್ಗಳನ್ನು ಅವರು ಮಾಡಿದ್ದಾರೆ.
ಪರ್ಮಿಷನ್
ಮಾಡಿ ಅದರಲ್ಲಿ ಯಾವ್ಯಾವ ರೇ ಬಾಬಾ ಕೊಡ್ರಿಲ್ಲ ಒಂದು ಇದಾವೇನ್ರಿ? Artificial intelligence and machine learning, ಇದು ಒಂದು ಸಬ್ಜೆಕ್ಟ್.
AI.
AI. ಇನ್ನೊಂದು computer science and engineering, CS, electronic and communication engineering,
CS. EMC.
EMC. ಆಮೇಲೆ
Information
information science and engineering. ಇವು ನಾಲ್ಕಕ್ಕೆ
60.
60-60ರಂಗೆ 240 ಹುಡುಗರನ್ನ ಅಡ್ಮಿಷನ್ ಮಾಡ್ತೀವಿ ಅಂತ ಸರ್ಕಾರದಿಂದ ಅನುಮೋದನೆ ಬಂದಿದೆ. ಟೋಟಲಿ 260 ಜನ, 240 ಜನ.
ಹೆಚ್ಚಿಗೆ ಇಲ್ಲ ಅಥವಾ ಹೆಚ್ಚಿಗೆ ಏನಾದ್ರು?
ಅಲ್ಲಲ್ಲ, ಅದು ನೋಡೋಣ, ಡಿಮ್ಯಾಂಡ್ ಬಂದ್ರೆ ನೋಡೋಣ, ಆಮೇಲೆ ಹೆಚ್ಚಿಗೆ ಮಾಡ್ತೀವಿ.
ಇದು CET ಇಂದ ಸರ್?
ಕೊಟ್ಟಿರೋದವರು 240.
CET ಇಂದ ಸೆಲೆಕ್ಷನ್ ಆಗೋದಾ ಅಥವಾ ಇಲ್ಲಿ CET ಬರೀತಾರಲ್ಲ?
CET.
ಹಾಂ.
ಈಗಲೇ ಈ ವರ್ಷ ಅಡ್ಮಿಷನ್ಗೆ ಅರ್ಜಿ ಕಾಲ್ ಮಾಡಿರೋದು, ಇದು ಆದೇಶ ಬಂದಿರೋದು. ಈಗಾಗಲೇ ಸ್ಟಾರ್ಟ್ ಐತೆ. ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಹೋದ್ರೆ ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ ಅರ್ಜಿ ಹಾಕಕ್ಕೆ. ಈಗ ಕೊಡ್ತಾರಪ್ಪ, ನಾಳೆ ಬೆಳಿಗ್ಗೆ ಎದ್ದು ಹೋದ್ರೆ.
ಇಲ್ಲ, ಇವತ್ತು ಮಾಡಿದ್ರೆ ಅನುಕೂಲ ಇಲ್ಲ.
ಅವರೇ ಸೆಲೆಕ್ಷನ್ ಮಾಡ್ತಾರೆ, ಅವರೇ ಕೊಡ್ತಾರೆ.
ಡಿಪ್ಲೊಮಾಗ ಮಾತ್ರ ಆನ್ಲೈನ್ ಅಪ್ಲಿಕೇಶನ್.
ಡಿಪ್ಲೊಮಾ ಈಗ ಅದನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಒಂದು 60, Computer science 60, electronic and communication 60, electronic and electronics 60, ಇಷ್ಟು ಅದಕ್ಕೂ ಆದೇಶ ಬಂದಿದೆ.
ಮಾಡ್ಕೊಳ್ಳೋ ಕೊನೆ ಮಾಡ್ಕೊಂತಿರ್ತಾರೆ.
ಸೆಂಟ್ರಲ್ ಗೌರ್ಮೆಂಟಿಂದ ಕೊಡೋದಕ್ಕೆ ಆದೇಶ, ಇಲ್ಲಿ ಸ್ಟೇಟ್ ಗೌರ್ಮೆಂಟ್ ಅಲ್ಲ ಕೊಡೋದು, ಸೆಂಟ್ರಲ್ ಗೌರ್ಮೆಂಟಿಂದ ಆದೇಶ ಕೊಟ್ಟಿದ್ದಾರೆ. ಇವು ಎರಡನ್ನು ಪ್ರಾರಂಭ ಮಾಡೋಕ್ಕೆ ಅನುಮತಿ ಕೊಟ್ಟಿದ್ದಾರೆ. ನಾವು ಅದನ್ನು 30ನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಎಜುಕೇಷನ್ ಮಿನಿಸ್ಟ್ರು, ಉಪಮುಖ್ಯಮಂತ್ರಿಗಳು ಎಲ್ಲ ಸೇರಿ ಅದನ್ನು ಉದ್ಘಾಟನೆ ಮಾಡ್ತಾರೆ. ಎರಡು ಕಾಮಗಾರಿಗಳ ಪ್ರಾರಂಭೋತ್ಸವ. ಮೂರನೇದು ಇನ್ನೊಂದು ಕೋರ್ಟನ್ನು ಸಹಿತ ಅವತ್ತೇ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಅದನ್ನು ತೀರ್ಮಾನ ಮಾಡಿ ಅರಸೀಕೆರೆ ತಾಲೂಕು ಕೋರ್ಟ್ ಪ್ರಾರಂಭೋತ್ಸವ ಇದು ಸಹ.
JMFC.
ನ್ಯಾಯಾಲಯ, ಹೊಸದಾಗಿ ಕಟ್ಟಿರ್ತಕ್ಕಂಥ ನ್ಯಾಯಾಲಯ. ಮೂರನೇದು ಇನ್ನೊಂದು ಫೌಂಡೇಶನ್ ಸ್ಟೋನು, ಒಂದು ಬಸ್ ಸ್ಟ್ಯಾಂಡ್, ನೂತನ ಬಸ್ ಸ್ಟ್ಯಾಂಡ್.
ಸರ್, ಇದನ್ನ ಹೇಳಿಲ್ಲ, ಪಾಲಿಟೆಕ್ನಿಕ್ ಕಾಲೇಜು ಅದೇನು?
ಪಾಲಿಟೆಕ್ನಿಕ್ ಪ್ರಾರಂಭೋತ್ಸವ ರೀ.
ಅದು ಅದು ಅದೇ ಅದು ಇನ್ನು ಇದು ಅದು ಇನ್ನು.
ಹಾ. ಮುಗಿದೋಗಿದೆಯಲ್ಲಪ್ಪ ಅದುವೇ. ಅದೇ ಮತ್ತು ಇಂಜಿನಿಯರಿಂಗ್ ಕಾಲೇಜ್ಗಿಂತ ಮೊದಲು ರೆಡಿ ಆಗಿರೋದೇ ಅದು. ಅದು ಮುಗಿದೋಗಿದೆ. ಅದಕ್ಕೂ ಅದನ್ನು ಪ್ರಾರಂಭೋತ್ಸವ, ಕೋರ್ಟು ಪ್ರಾರಂಭೋತ್ಸವ, ಇಂಜಿನಿಯರಿಂಗ್ ಕಾಲೇಜು ಪ್ರಾರಂಭೋತ್ಸವ, ಆಮೇಲೆ ಬಸ್ ಸ್ಟ್ಯಾಂಡು ಉದ್ಘಾಟನೆ, ಇದು ಶಂಕುಸ್ಥಾಪನೆ. ಪ್ಲೇಸ್ ಅದೇ ಹಳೆ ಬಸ್ ಸ್ಟ್ಯಾಂಡ್ ಅಂತ ಕೇಳುವುದು ಕಟ್ಟೋದು. ಅದು ಇನ್ನೊಂದು ವೆಟರ್ನರಿ ಇದೆಯಲ್ಲ, ಅದನ್ನು ಸೇರಿಸ್ಕೊಂಡು ಕಟ್ಟೋದು. ಆಯ್ತಾ? ಇದು ಆಮೇಲೆ ಸೋಲಾರ್ ವಿದ್ಯುತ್ ಶಕ್ತಿಗೆ ಸುಮಾರು 150ರಿಂದ 200 ಕೋಟಿ ರೂಪಾಯಿನ ನಮಗೆ ಕೊಟ್ಟಿದ್ದಾರೆ ಅರಸೀಕೆರೆ ತಾಲೂಕಿಗೆ. ಅದಕ್ಕೆ ಏನು MESS ಸೆಂಟರ್ಗಳ ಸೆಂಟರ್ಗಳಿಗೆ ನಮ್ಮ ಅರಸೀಕೆರೆಯಲ್ಲಿ ತಯಾರಾಗ್ತಕ್ಕಂಥ ವಿದ್ಯುತ್ ಶಕ್ತಿಯನ್ನು ನಮ್ಮ ತಾಲೂಕು ಏನೇನು ಇವಿದಾವೆ, ಕರೆಂಟಿನ MESS ಸೆಂಟರ್ಗಳಿದಾವೆ, ಅಲ್ಲಿಗೆ ಕಲೆಕ್ಷನ್ ಕೊಡೋದು. ನಮ್ಮ ವಿದ್ಯುತ್ ಶಕ್ತಿ ಯಾವ ದೇಶಕ್ಕೂ ಹೋಗಿಲ್ಲ, ನಮ್ಮಲ್ಲಿ ಉತ್ಪತ್ತಿ ಆದ್ದು.
ಈ ಪ್ಲಾಂಟ್ಗಳ ಜಾಗ ಈಗ ಯಾವುದು?
ಯಾಕೆ ಗಟ್ಟಿ ಆಯ್ತಲ್ಲ ನಮ್ಮ ವಿಧವಲ್ಲಿಗ ಈಗ ಅರಸೀಕೆರೆ ಸೋಲಾರ್ ಪ್ಲಾಂಟ್ಗಳನ್ನ ಹಾಕಕ್ಕೆ ನಮ್ಮ ಅರಸೀಕೆರೆಯಲ್ಲಿ ಲಭ್ಯ ಇರ್ತಕ್ಕಂಥ 250 ಎಕರೆ ಭೂಮಿ ಕೊಟ್ಟಾಗಿದೆ, ಟೆಂಡ್ರು ಆಗೋಗಿದೆ.
ಅದಲ್ಲ, ಸೋಲಾರ್ ಪ್ಲಾಂಟ್. ಖಾಸಗಿ ಜಾಗ ಸರ್?
ಯಾವುದು ಪ್ಲಾಂಟ್ ಸರ್ಕಾರಿ ಜಾಗ, ಸರ್ಕಾರಿ ಜಾಗಕ್ಕೆ ಆಗಿದೆ, ಟೆಂಡ್ರು ಆಗಿದೆ, ಈಗಾಗಲೇ ಕೆಲಸನೂ ಶುರು ಮಾಡಿದೆ.
ಇದು ಪ್ಲಾಂಟ್ ಈಗ ಆಗಿರೋದು?
ಕೆಲಸ ಶುರು ಮಾಡೋಕ್ಕೆ ಪ್ರಾರಂಭಿಸಿದ್ದಾರೆ. 30ನೇ ತಾರೀಕಿನವರೆಗೂ ಮುಖ್ಯಮಂತ್ರಿಗಳು ಬಂದು ಶಂಕುಸ್ಥಾಪನೆ ಹಾಕಿದ ಮೇಲೆ ಅವರು ಆ ಕೆಲಸನ ಮಾಡ್ತಾರೆ. ಸುಮಾರು 200ರಿಂದ 250 ಕೋಟಿವರೆಗೂ ಆಗ್ಬೋದು. ಅದನ್ನು ಇಡೀ ಅರಸೀಕೆರೆ ತಾಲೂಕಿಗೆ 58 ಮೆಗಾವಾಟ್ ವಿದ್ಯುತ್ತನ್ನು ಉತ್ಪತ್ತಿ ಮಾಡ್ತಕ್ಕಂಥದ್ದು. ನಮ್ಮ ಅರಸೀಕೆರೆ ತಾಲೂಕಿಗೆ ಈಗ 82 ಮೆಗಾವಾಟ್ ವಿದ್ಯುತ್ ಬೇಕು. ನಮ್ಗೆ 58 ಮೆಗಾವಾಟ್ ವಿದ್ಯುತ್ತು ಸೋಲಾರ್ನಿಂದಲೇ ಬರುತ್ತೆ. ಇನ್ನು ಉಳಿದಿರ್ತಕ್ಕಂಥ ವಿದ್ಯುತ್ ಮಾತ್ರ ಬೇರೆ ಕಡೆಯಿಂದ ತರಿಸ್ಕೊಳ್ಳೋದು. ಇಷ್ಟು ಇಲ್ಲ ಅಂದರೆ ನಾವು ಅರ್ಧಕ್ಕರ್ಧ 50% ವಿದ್ಯುತ್ತನ್ನು ಅಭಾವನ ಅನುಭವಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಅದು ಆಗೋದು ಬೇಡ ಅಂತ ಹೇಳ್ಬಿಟ್ಟು ಈಗ ಅದು ಒಂದನ್ನು ಮಾಡಿದ್ದೀವಿ.
ಸರ್, ಇಲ್ಲೆಲ್ಲ ಖಾಸಗಿಯವ್ರ ಆ ಥರ ಆಪ್ಷನ್ ಇದೆಯಾ ಅಥವಾ ಇದೆ ಅದೇನು?
ಆ ಖಾಸಗಿಯವರು ಹಾಕ್ಯಬಹುದು, ಅವ್ರಿಗೂ ಕೊಡ್ತಾರೆ.
ಈ ಸ್ಕೀಮಲ್ಲಿ ಸೇರು
ಈ ಸ್ಕೀಮಲ್ಲಿ ಈ ಸ್ಕೀಮಲ್ಲ, ಅದೇ ಬೇರೆ.
ಅಲ್ಲ, ಒಟ್ಟು ಅಲ್ಲ, ಸ್ಕೀಮ್ ಇದೆ, ದುಡ್ಡು ಎಕ್ಸ್ಟ್ರಾ ಬರುತ್ತೆ,
ದುಡ್ಡು ಅವರು ಕೊಟ್ಟು ಮಾಡ್ಕೋಬೇಕು, ಅವ್ರ ಜಮೀನು ಅವ್ರು ಇದ್ರಲ್ಲಿ ಅವ್ರು ಮಾಡ್ಕೋಬೋದು ಖಾಸಗಿ.
ಇವ್ರು ತಗೊಳ್ಳಲ್ಲ.
ಅದ್ರದ್ದೇನು ಖಾಸಗಿಗೂ ಸರ್ಕಾರದ, ಇದು ಸರ್ಕಾರದ್ದು, ಇದು ಸರ್ಕಾರದಿಂದ ತಯಾರು ಮಾಡ್ತಕ್ಕಂಥ ವಿದ್ಯುತ್ ಶಕ್ತಿ.
ಅದೇ ಇಲ್ಲಿ ಬೆಳಗುಂಬ ಹತ್ರ ರೋಡಲ್ಲಿ ಮಾಡಿದಾರಲ್ಲ, ಆ ಥರ ಇಂಡಿವಿಜುವಲ್ ಯಾರೋ ಯಾರೋ ಒಂದು 10 ಎಕರೆ ಮಾಡಿದ್ರೆ ನೀವು ತಗೊಳ್ತಾರೆ, ಇವ್ರು ಪರ್ಚೇಸ್ ಮಾಡ್ತಾರ?
ಹೌದು, ತಗೋತಾರೆ. 25,000 ರೂಪಾಯಿ ಎಕರೆ ಫಿಕ್ಸ್ ಮಾಡಿದ್ದಾರೆ. ಯಾರಾದರೂ ಕೊಡ್ತೀವಿ ಅಂದರೆ ತಗೊಂಡು ಇವರು ಸರ್ಕಾರದವ್ರು ಹಾಕ್ತಾರೆ. ಈಗಲೂ ಎಷ್ಟು ಎಕರೆ ಬೇಕಾದ್ರೂ ಕೊಟ್ಟರು ಕೊಂಡ್ಕೋತಾರೆ. ಬಟ್ ನಾನು ನಮ್ಮ ತಾಲೂಕಿನಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ವಿದ್ಯುತ್ತನ್ನು ಬೇರೆ ಕಡೆ ಕೊಡಕ್ಕೆ ಬಿಡೋದಿಲ್ಲ. ಅದರಿಂದ MESS ಸೆಂಟರ್ಗಳನ್ನು ನೀವು ಹೆಚ್ಚಿಸಬೇಕು ಅಂತ ಹೇಳಿ ಈಗಾಗಲೇ ಕಣಕಟ್ಟೆ ಸಾತನಗೆರೆ ಈಗ ಅವತ್ತು ಶಂಕುಸ್ಥಾಪನೆ ಆಗುತ್ತೆ. ಅದು ಒಂದು 5 ಕೋಟಿ ರೂಪಾಯಿನ MESS centre ಉಪಕೇಂದ್ರ ಕಣ್ಕಟ್ಟೆ ಹತ್ರ, ಶಾತಿಂಗೆರೆ ಮಧ್ಯದಲ್ಲ ಆಗುತ್ತೆ, ಕಣ್ಕಟ್ಟೆ ಹತ್ರ ಆಗುತ್ತೆ.
ಕಣ್ಕಟ್ಟೆ ಮತ್ತು ಸಾಧನೆ.
ಅದು ಒಂದು ಉಪಕೇಂದ್ರ ಆಗುತ್ತೆ. ಇನ್ನು 3 ಉಪಕೇಂದ್ರ ಬೇಕೇ ಬೇಕು ನಮ್ಗೆ ಇಷ್ಟು ವಿದ್ಯುತ್ತನ್ನು ಅಡಗಿಸ್ಬೇಕಾದ್ರೆ. ಆ ಉಪಕೇಂದ್ರಗಳನ್ನು ಶಂಕುಸ್ಥಾಪನೆ ಅವತ್ತು ಆಗ್ತವೆ. ಎಲ್ಲ ಕಡೆ ಎಲ್ಲೆಲ್ಲಿ ಜಾಗ ಕೊಡ್ತಾರೆ, ಎಲ್ಲೆಲ್ಲಿ ಜಾಗದ ಅವೈಲಬಿಲಿಟಿ ಇದೆ ಅಲ್ಲಿ ಆಗ್ತಾರೆ. ಒಟ್ಟಾರೆ ಅರಸೀಕೆರೆ ತಾಲೂಕಿನ ವಿದ್ಯುತ್ ಶಕ್ತಿಯ ಸಮಸ್ಯೆ ಈ ಶತಮಾನಕ್ಕೆ ಇಲ್ಲ. ಆ ರೀತಿ ಬಗೆಹರಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿದೆ. ಆಮೇಲೆ ನಗರಸಭೆಯಿಂದ ಈಗೇನು ತರಕಾರಿ ಮಾರುಕಟ್ಟೆ ಇದೆ, ಆ ಮಾರುಕಟ್ಟೆನೂ ಅವತ್ತು ಪ್ರಾರಂಭೋತ್ಸವ ಆಗುತ್ತೆ. ತರಕಾರಿ ಮಾರ್ಕೆಟ್ ಅಲ್ಲಿ ಶಿಫ್ಟ್ ಆಗುತ್ತೆ.
ಒಂದು ಪ್ರಾರಂಭ, ಒಂದು ಶಂಕುಸ್ಥಾಪನೆ.
ಒಂದು ಶಂಕುಸ್ಥಾಪನೆ. ಯಾವುದು ಶಂಕುಸ್ಥಾಪನೆ? ಫುಡ್ ಕೋರ್ಟ್.
IS.
ಫುಡ್ ಕೋರ್ಟ್ ಇದೆಯಲ್ಲ, ಗಣಪತಿ ಪೆಂಡಾಲ್ ಪಕ್ಕ ಇದೆಯಲ್ಲ, ಈಗ ಇರೋ ಎಕ್ಸಿಸ್ಟಿಂಗ್ ತರಕಾರಿ ಮಾರ್ಕೆಟ್ ಇದೆಯಲ್ಲ, ಅದನ್ನ ಬಹಳ ಆಧುನಿಕವಾಗಿ ಫುಡ್ ಕೋರ್ಟ್ ಮಾಡಿ ಎಲ್ಲೆಲ್ಲ ಬೀದಿಲೆಲ್ಲ ನಿಂತ್ಕೊಂಡು ಜನ ತಿನ್ನೋದು ಬೇಡ ಅಂತೇಳಿ ಅದನ್ನ ರೌಂಡಾಗಿ 3 ರೌಂಡು ಫುಡ್ ಕೋರ್ಟನ್ನ ಮಾಡ್ತೀವಿ, 3 ಅಂತಸ್ತು. ಆ ಫುಡ್ ಕೋರ್ಟನ್ನು ಶಂಕುಸ್ಥಾಪನೆ ಆಗ್ತೀವಿ ಅವತ್ತು.
ಅದು ಒಂದು. ಆಮೇಲೆ ಇನ್ನೂ ಅನೇಕ ಕಾರ್ಯಕ್ರಮಗಳು, swimming pool ಒಂದು idea ಅದು ಪ್ರಾರಂಭೋತ್ಸವ, ಸ್ವಿಮ್ಮಿಂಗ್ ಪೂಲ್ ಪ್ರಾರಂಭೋತ್ಸವ.
Swimming pool, idea center,
ಆಮೇಲೆ ಇದು ಇಂಡೋರ್ ಸ್ಟೇಡಿಯಂ ಅದೊಂದು 5 ಕೋಟಿದು, ಅದು ಪ್ರಾರಂಭ, ಅವತ್ತು ಶಂಕುಸ್ಥಾಪನೆ. Indoor stadium,
ಇಲ್ಲ sir.
junior college.
junior college ಆವರಣದಲ್ಲಿ ಇಂಡೋರ್ ಸ್ಟೇಡಿಯಮ್ಮು ಶಂಕುಸ್ಥಾಪನೆ, ಅದು ಶಂಕುಸ್ಥಾಪನೆ.
ಶಂಕುಸ್ಥಾಪನೆ ಅದು.
ಹಿಂಗೆ ಇನ್ನೂ ಅವತ್ತಿನೊತ್ತಿಗೆ
ಅಣ್ಣ, ತಿರುಪತಿದು ತಿರುಪತಿದು ಗೋಪುರ
ತಿರುಪತಿದೇನು ಗೋಪುರ ಇವ್ರನ್ನೆಲ್ಲ ಈ ಬಿಸಿಲು ಕರ್ಕೊಂಡೋಗಿ ಗೋಪುರ ಓಪನ್ ಮಾಡೋಕ್ಕಾಗಲ್ಲ. ಅದಕ್ಕೆ ಈಗ ಅದೇನೋ ಒಂದು ಸಮಿತಿ ಬಂದಿದೆ, ಕಮಿಟಿ ಬಂದಿದೆ, ಆ ಕಮಿಟಿ ಹೊಸದಾಗಿ ರಚನೆ ಮಾಡ್ತೀವಿ. ಹೆಚ್ಚಂದರೆ ಇನ್ನು ಒಂದೊಂದೂವರೆ ತಿಂಗಳಲ್ಲಿ ತಿರುಪತಿ ದೇವಸ್ಥಾನದ ರಾಜಗೋಪುರದ ಉದ್ಘಾಟನೆ ಮಾಡಿಸ್ತೀವಿ.
ಎಲ್ಲ ಉದ್ಘಾಟನೆ ಮಾಡಿ.
ಜಾತ್ರೆ ಒಳಗೆ ಆಗ್ಬೋದಾ ಸರ್? ಜಾತ್ರೆ ಒಳಗೆ
ಜಾತ್ರೆಗೆ ಮಾಡೋಣ ಅಂತ ನಾನು ಅವತ್ತೇ ಒಂದು ಖರ್ಚೊಳಗೆ ಎರಡು ಮುಗಿದೋಗ್ಬಿಡುತ್ತೆ.
ಅದು ಹಿಂದಿನ ದಿನ ಮಾಡಿದ್ರೆ ಚೆನ್ನಾಗಿ, ಚೆನ್ನಾಗಿರುತ್ತೆ
ಅಣ್ಣ, ವಸತಿ ಗೃಹ ಎಲ್ಲ ಉದ್ಘಾಟನೆ ಒಟ್ಟಿಗೆ ಮಾಡಿಸ್ಬಿಡಿ ವಸತಿ ಗೃಹ.
ವಸತಿ ಗೃಹ ಎಲ್ಲನೂ ಅಲ್ಲಿ ತಿರುಪತಿನಲ್ಲೇ ಒಂದು ದೊಡ್ಡ ಪ್ರೋಗ್ರಾಮ್ ಇಟ್ಟು ಯಾರನ್ನಾರ ಮುಜರಾಯಿ ಮಂತ್ರಿ ಅವರು ಇವ್ರನ್ನ ಕರ್ಕೊಬಂದು ಪ್ರಾರಂಭೋತ್ಸವ ಮಾಡ್ಸೋಣ. ಇನ್ನು ಭಾಳಷ್ಟು ಲೋಕೋಪಯೋಗಿ ಇಲಾಖೆ ಒಂದು 55 ಕೋಟಿ ಕಾಮಗಾರಿಗಳ, 55, 20, 75 ಕೋಟಿ ಕಾಮಗಾರಿಗಳಿದೆ. ಅದಕ್ಕೂ ಶಂಕುಸ್ಥಾಪನೆ ಆಗ್ತದೆ. ಎಲ್ಲ ರೋಡ್ಗಳಿಗೂ ಗುದ್ಲಿ ಪೂಜೆ ನೆರವೇರಿಸ್ತಾರೆ. ಅಲ್ಲೇ ಒಂದೇ ಕಡೆ 75 ಕೋಟಿ ಲೋಕೋಪಯೋಗಿ ಇಲಾಖೆ ಕಾರ್ಯಕ್ರಮಗಳು ಇನ್ನೂ ಆಗ್ತವೆ. ಇನ್ನೂ ಕೆಲವು ಹಾಸ್ಪಿಟ್ಲುಗಳು, ಈ ನಮ್ಮ ವೆಟರ್ನರಿ ಹಾಸ್ಪಿಟ್ಲು ಒಂದೆರಡು ಶಂಕುಸ್ಥಾಪನೆ ಪ್ರಾರಂಭೋತ್ಸವ ಮಾಡಿಸ್ಬೇಕು. ನಮಗೆ ಮುಖ್ಯಮಂತ್ರಿಗಳು ಕಲ್ಲು ಬೀಳಲಿ ನಮ್ಮೂರಿಗೆ, ನೀವು ಮಾಡಿಕೊಡಿ ಅಂತ ಬಂದಿದ್ದಾರೆ, ಅದನ್ನು ಆಗ್ಬೋದು. ಅಷ್ಟೊತ್ತಿಗೆ ಇನ್ನೂ ಭಾಳ ಎಲ್ಲ ಕಾಮಗಾರಿ ಇದನ್ನು ನಾವು ಮಾಡಿಸ್ತೀವಿ. ಅಷ್ಟೊತ್ತಿಗೆ ಯಾವತ್ತು ಹೇಳ್ತೀವಿ, ಪೂರ್ಣ ಒಂದು 4-5 ದಿವಸ ಇದ್ದಂಗೆ ಏನೇನು ನಡೆಯುತ್ತೆ, ಏನೇನು ಆಗ್ತಾವ ಅವತ್ತು ಅಂತಕ್ಕಂಥದ್ದನ್ನೆಲ್ಲ ಹೇಳ್ತೀವಿ. ಈಗ ನಾವು ಇಷ್ಟನ್ನು 30ನೇ ತಾರೀಕು ನಾವು ಪ್ರಾರಂಭೋತ್ಸವ ಮಾಡ್ತಾಯಿದ್ವಿ.
ಸರ್. ಇಂಜಿನಿಯರಿಂಗ್ ಕಾಲೇಜಲ್ಲಿ
ಅದ್ರ ಜೊತೆಗೆ ಇಂಜಿನಿಯರಿಂಗ್ ಆ್ಯಂಡ್ ಪಾಲಿಟೆಕ್ನಿಕ್ಗೆ ನೀವು ಅಡ್ವರ್ಟೈಸ್ಮೆಂಟ್ ಕೊಡ್ತಕ್ಕಂಥದ್ದು ಈ ತಕ್ಷಣದಲ್ಲಿ ಮಕ್ಕಳುಗಳು ಈಗ ಪ್ರಾರಂಭ ಆಗ್ತಾ ಇದೆ ಈ ವರ್ಷ. ನೀವು ಇವತ್ತೇ ಅಲ್ಲಿ ಇದ್ದಾರೆ, ಇಂಜಿನಿಯರ್ಸ್ ಇವರು ಕೂತಿದ್ದಾರೆ, ಅಧಿಕಾರಿಗಳು ಕೂತಿದ್ದಾರೆ. ನೀವು ಹೋಗಿ ಅಪ್ಲಿಕೇಶನ್ ಫಾರಂ ನಾಳೆಯಿಂದಲೇ ತಗೊಳ್ಳಿ ಅಂತೇಳಿ ನೀವೊಂದು ಪೇಪರಲ್ಲಿ ಅನೌನ್ಸ್ಮೆಂಟ್ ಕೊಡಬೇಕು.
ಸರ್ ವಿದ್ಯಾರ್ಥಿಗಳು ವಸತಿ ನಿಲಯನೂ ಇದೆಯಾ ಅಲ್ಲಿ?
ಅಲ್ಲಿ ಇದೆಯಲ್ಲ ಇಂಜಿನಿಯರಿಂಗ್ ಕಾಲೇಜಲ್ಲಿ, ಇಲ್ಲಿಲ್ಲ, ಇಲ್ಲಿ ಎಲ್ಲ ಇಲ್ಲೂ ಇದೆ, ಹಿಂದ್ಗಡೆ ಇಲ್ಲಿ ಇದೆ, ಹಿಂದ್ಗಡೆ ಇದೆ ಇಂಜಿನಿಯರಿಂಗ್ ಕಾಲೇಜ್, ಪಾಲಿಟೆಕ್ನಿಕ್ ಎಷ್ಟಿದೆಯೋ ಗೊತ್ತಿಲ್ಲ ನನಗೆ, ಇದೆ ಒಟ್ಟಿನಲ್ಲಿ ಹಿಂದ್ಗಡೆ ಒಂದು ಕಟ್ಟಿದ್ದಾರೆ, ಅದನ್ನು ಕಟ್ಟಿದ್ದಾರೆ, ಎಲ್ಲನೂ ಕಟ್ಟಿದ್ದಾರೆ.
ಇಂಜಿನಿಯರಿಂಗ್ ಕಾಲೇಜ್ ಇದೆ, ಇಲ್ಲಿಲ್ಲ ಆಗ್ತಿದೆ, ಈಗಲೇ ಆಗ್ತಿದೆ. ಎಷ್ಟು ಜನಕ್ಕೆ ಆಗುತ್ತೆ? ಒಂದು 100 ಜನಕ್ಕೆ ಆಗುತ್ತೆ ಸರ್?
ಇನ್ನು ಹೇಳ್ತಾ ಕೂತ್ಕೊಂಡ್ರೆ ಅವೆಲ್ಲನೂ ಹೇಳ್ತಾ ಕೂತ್ಕೊಂಡ್ರೆ ಇನ್ನೊಂದು 1000 ಆಗ್ತವೆ, ಅವೆಲ್ಲ ಬೇಡ. ಈಗ BCM hostel ಅವು ಇವು ನಿಮ್ಮ ಹೇಳಿ, ನಿಮ್ಮ
ನಮ್ದು ಹೇಳಿ, ನಮ್ಮ ಬಿಲ್ಡಿಂಗಿಂದ ಹೇಳಿ.
ಪತ್ರಕರ್ತರ ಭವನವನ್ನ ಅವತ್ತು ಶಂಕುಸ್ಥಾಪನೆ ಕೂಡ ನೆರವೇರುತ್ತೆ. ಅದನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅನ್ನೋದು ಹೇಳಿ ಮಾಡಿ ಮುಗಿಸಿ. ಇನ್ನು.